ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಹಿಂದಿನ ಸುಮಾರು ಹತ್ತು ಶ್ಲೋಕಗಳಿಂದಲೂ ಮುಂದುವರೆದಿರುವ ಈ ಹನ್ನೊಂದನೇ ಶ್ಲೋಕದಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ಕಣ್ಣುಗಳ ವರ್ಣನೆ, ಇನ್ನಷ್ಟು ಮಟ್ಟಿಗೆ ಕಪೋಲಗಳ ಅಂದರೆ ಕಣ್ಣು ಮತ್ತು ಕಿವಿಗಳ ನಡುವಿನ ಪ್ರದೇಶ, ಈ ಪ್ರದೇಶದ ವರ್ಣನೆಯಿರುವ ಐವತ್ತ ಎಂಟನೆಯ ಶ್ಲೋಕಕ್ಕೆ ಸ್ವಾಗತ. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ಅರಾಲಂತೆ ಪಾಲಿಯುಗಲಂ ಮಗರಾಜನ್ಯ ತನಯೇ ನ ಕೇಶಾಮಾಧತ್ತೆ ಕುಸುಮಶರಕೋದಂಡಕುತುಕಂ ಶಿರಶ್ಚೀನೋ ಯತ್ರ ಶ್ರವಣಪಥಮುಲ್ಲಂಘ್ಯ ವಿಲಸನ್ ಅಪಾಂಗವ್ಯಾಸಂಗೋ ದಿಶತಿ ಶರಸಂಧಾನ ಧಿಷಣಾಂ.
ಈ ಶ್ಲೋಕದ ಪದಚ್ಛೇದ ಹೀಗಿರುವುದು: ಹೇ ಅಗರಾಜನ್ಯತನಯೇ ತೇ ಪಾಲೀಯುಗಲಂ ಅರಾಲಂ ಕುಸುಮತರ ಕೋದಂಡ ಕುತುಕಂ ತೇ ಪಾಲೀಯುಗಲಂ ಅರಾಲಂ ಕುಸುಮತರ ಕೋದಂಡ ಕುತುಕಂ ಕೇಶಾಂ ನಾಧತ್ತೆ ಯಸ್ಮಾತ್ ಯತ್ರ ತಿರಶ್ಚೀನಃ ವಿಲಸನ್ನಪಾಂಗ ವ್ಯಾಸಂಗಃ ಶ್ರವಣ ಪಥ ಮುಲ್ಲಂಘ್ಯ ಶರಸಂಧಾನ ಧಿಷಣಾಂ ಧಿಶತಿ. ಹೇ ಅಗರಾಜನ್ಯ ತನಯೇ, ಅಗರಾಜ ಅಂತಂದ್ರೆ ಹಿಮವತ್ ಪರ್ವತ, ಹಿಮ ಪರ್ವತಗಳ ರಾಜ, ಹಿಮವತ್ ಪರ್ವತನ ಮಗಳೇ, ತೇ ಪಾಲಿಯುಗಲಂ ಅರಾಲಂ ಕುಸುಮತರ ಕೋದಂಡ ಕುತುಕಂ ಕೇಪಾಂ ನಾದತ್ತೆ ಅಂದರೆ ನಿನ್ನ ಎರಡು ಕಿವಿಗಳ ಬಾಗು, ಆ ಕಿವಿಗಳ ಬಾಗುವಿಕೆ ಅದು ಹೇಗಿದೆ ಅಂತಂದ್ರೆ ಮನ್ಮಥನ ಬಿಲ್ಲಿನ ವಿನೋದವನ್ನು ಯಾರಿಗೆ ತಾನೇ ಉಂಟು ಮಾಡೋದಿಲ್ಲ. ಆ ನಿನ್ನ ಕಿವಿಗಳ ಬಾಗನ್ನ ನೋಡಿದಾಗ ಇದು ಮನ್ಮಥನ ಬಿಲ್ಲಿನ ತರ ಕಾಣುತ್ತೆ, ಎಲ್ಲರಿಗೂ ಕೂಡ ಅದೇ ರೀತಿಯಾದಂಥ ಭಾಸವಾಗುತ್ತೆ. ಯಸ್ಮಾತ್ ಯತ್ರ ತಿರಶ್ಚೀನಃ ವಿಲಸನ್ನಪಾಂಗ ವ್ಯಾಸಂಗ ಶ್ರವಣ ಪಥ ಮುಲ್ಲಂಘ್ಯ ಶರಸಂಧಾನ ಶರಸಂಧಾನ ಧೀಷಣಾಂ ದಿಶತಿ. ಅದರಿಂದ ಕಿವಿಗಳಲ್ಲಿ ಅಡ್ಡಲಾಗಿ ಒಪ್ಪುತ್ತಿದ್ದಂತಹ ಕಡೆಗಣ್ಣುಗಳ ಕೂಟವು ಕಿವಿಯ ದಾಟಿ ಇದ್ದಂತಹ ಅಂಬು ಹೂಡಿದ ಬುದ್ಧಿಯನ್ನು ಮಾಡುತ್ತಲಿದೆ. ಅಂದ್ರೆ ಹೇಗಪ್ಪ ಅಂದ್ರೆ, ಕಿವಿಯನ್ನ ನೀ ಬಿಲ್ಲಿನ ತರದಲ್ಲಿ ನಿನ್ನ ಮನ್ಮಥನ ಬಿಲ್ಲಿನ ಉಪಾಧಿಯಲ್ಲಿ ನಿನ್ನ ಕಿವಿ ಕಾಣಿಸ್ತಾ ಇದೆ. ಹಿಂದೆ ಹುಬ್ಬಿನ ಹುಬ್ಬು ಕೂಡ ಆ ರೀತಿ ಕಾಣುತ್ತೆ ಅಂತ ಹೇಳಿದ್ರು. ಈಗ ಕಿವಿಯ ಬಾಗು ಮನ್ಮಥನ ಬಿಲ್ಲಿನ ತರ ಅಂತ ಅನ್ಕೊಂಡ್ರೆ, ಕಡೆಗಣ್ಣ ನೋಟ ಇದೆಯಲ್ಲ, ಕಡೆಗಣ್ಣ ನೋಟ ಬಾಣದ ತರ ಭಾಸವಾಗ್ತಾ ಇದೆ. ಅಂದ್ರೆ ಆ ಕಿವಿ ಅನ್ನೋ ಬಿಲ್ಲಿನಲ್ಲಿ ಕಡೆಗಣ್ಣ ನೋಟ ಅಂತಕ್ಕಂಥ ಒಂದು ಬಾಣವನ್ನು ಹೂಡಿದೆಯೇನೋ, ಆ ಬಾಣವನ್ನು ಹೂಡಿದೆಯೇನೋ. ವಿರಸನ್ ಅಪಾಂಗ ವ್ಯಾಸಂಗ ಶ್ರವಣ ಪಥ ಮುಲ್ಲಂಗ್ಯ ಶರಸಂಧಾನ ದಿಶಣಾಂ ದಿಶತಿ, ಆ ರೀತಿ ಕಾಣಿಸ್ತಾ ಇದೆ. ಈ ರೀತಿಯಾಗಿ ಆ ಬಿಲ್ಲಿನಲ್ಲಿ ಬಾಣವನ್ನು ಹೂಡಿ ಮನ್ಮಥ ಬಾಣ ಪ್ರಯೋಗ ಮಾಡ್ತಾ ಇದ್ದಾರೆ ಅನ್ನೋ ಅಂತ ಹಿಂದಿನ ಕೆಲವು ಶ್ಲೋಕಗಳಲ್ಲಿ ನೀವು ಗಮನಿಸಿದ್ರೆ ಆ ಬಾಣದ ಹಿಂಬದಿ ಪುಕ್ಕಗಳನ್ನು ಅಂಟಿಸಿರ್ತಾರೆ, ಅದು ಕೈಗೆ ಪೆಟ್ಟಾಗಬಾರದು ಅಂತ ಹೇಳಿ. ತಾಯಿಯ ಕಣ್ಣು ರೆಪ್ಪೆ ಅದೆಷ್ಟು ಸೂಕ್ಷ್ಮವಾಗಿದೆ ಅಂತಂದ್ರೆ ಆ ಪುಕ್ಕಗಳ ತರ ಅನ್ನಿಸ್ತಾ ಇದೆ ಅಂತ ಹೇಳಿದ್ರು. ಅದೇ ರೀತಿ ಇನ್ನೊಂದು ಕಡೆ ಶಂಕರಾಚಾರ್ಯರು ಹೇಳಿದ್ರು, ಮನ್ಮಥನ ಕೈಲಿರತಕ್ಕಂತಹದ್ದು ಕೇವಲ ಐದು ಬಾಣಗಳು ಮಾತ್ರ. ಆ ಐದು ಬಾಣಗಳು ಮುಗಿದ್ಮೇಲೆ ಆರನೇದಿಲ್ಲ. ಆ ಐದು ಬಾಣಗಳಿಗೂ ಜಿತೇಂದ್ರಿಯರಾದವರು ಋಷಿ ಮುನಿಗಳು ಸೋಲಲಿಲ್ಲ ಅಂತಂದ್ರೆ ಕೊನೆಯ ಬಾಣ ಅಂತಂದ್ರೆ ಸ್ತ್ರೀಯ ಕಡೆಗಣ್ಣ ಅಸ್ತ್ರ ಅಂತಕ್ಕಂತಹದ್ದು. ತಾಯಿಯ ಕಡೆಗಣ್ಣಿನ ನೋಟ ಅಂತಕ್ಕಂತಹದ್ದು ಅದೆಷ್ಟು ಬಲವಾಗಿದೆ ಅಂದ್ರೆ ಕಾಮಾರಿಯಾದಂತಹ ಶಿವನನ್ನೂ ಅದು ಮೋಹಗೊಳಿಸುತ್ತೆ. ಆ ಕಾರಣಕ್ಕೋಸ್ಕರನೇ ಮನ್ಮಥನನ್ನ ಪದೇ ಪದೇ ಇಲ್ಲಿ ತರ್ತಾರೆ. ಯಾಕೆಂತಂದ್ರೆ ಅದೇ ಮನ್ಮಥನನ್ನ ಶಿವ ಭಸ್ಮ ಮಾಡ್ಬಿಟ್ಟಿದ್ನಲ್ಲ, ಈಗ ಅದೇ ಮನ್ಮಥ ತಾಯಿಯ ಆಶ್ರಯನ ಪಡೆದು, ತಾಯಿ ಮುಖದಲ್ಲೇ ಆಶ್ರಯ ಪಡೆದು ಪದೇ ಪದೇ ಶಿವನನ್ನ ಗೆಲ್ತಾನೇ ಇದ್ದಾನೆ. ಈಗ ಅದೇ ರೀತಿ ಕಿವಿಯನ್ನೇ ಬಿಲ್ಲಾಗಿ ಮಾಡಿಕೊಂಡು ಆಕೆ ಕಡೆಗಣ್ಣನ್ನೇ ಕ ಬಾಣವಾಗಿಟ್ಟು, ಕಡೆಗಣ್ಣ ನೋಟ ಅನ್ನೋದನ್ನೇ ಬಾಣವಾಗಿಟ್ಟುಕೊಂಡು ಮತ್ತೆ ಪುನಃ ಆತ ಶಿವನ ಮೇಲೆ ಯುದ್ಧ ಮಾಡ್ತಾ ಇದ್ದಾನೆಯೋ ಅನ್ನೋ ಒಂದು ಭಾವ ಬರುವಂತೆ, ಅಂದರೆ ಸರ್ವೇಶ್ವರಿಯ ಕಿವಿಯು ಬಾಗಿ ಇದ್ದ ಮನ್ಮಥನ ಬಿಲ್ಲು ಆ ಕಿವಿಯನ್ನೇ ಮುಟ್ತಾ ಇರ್ತಕ್ಕಂತಹ ಕಣ್ಣು ಬಿಲ್ಲಿನಲ್ಲಿ ಹೂಡಿದ ಅಂಬು ಇರಬಹುದು ಅನ್ನೋ ಭಾವ ಇಲ್ಲಿ ಸಂದೇಹವನ್ನು ವ್ಯಕ್ತಪಡಿಸಿರೋದ್ರಿಂದ ಇದನ್ನ ಸಂದೇಹ ಅಲಂಕಾರ ಅಂತ ಹೇಳಿ ಭಾಷ್ಯಕಾರರು ಕರೆದಿದ್ದಾರೆ. ಈ ರೀತಿಯಾಗಿ ವಿಶಿಷ್ಟವಾದ ರೀತಿಯಲ್ಲಿ ಶಂಕರಾಚಾರ್ಯರು ತಾಯಿಯ ಕಣ್ಣು ಕಿವಿಗಳನ್ನ ಸೇರಿಸಿ ಆ ಕಿವಿ ಕಣ್ಣು ಕಿವಿಗಳ ಮಧ್ಯದ ಪ್ರದೇಶ ಕಪೋಲ ಏನಿದೆ ಅದನ್ನ ವರ್ಣನೆ ಮಾಡಬೇಕಾದ್ರೆ ಅದರ ಆ ಕಡೆ ಕಿವಿ ಬಿಲ್ಲಿನ ತರ ಕಾಣ್ತಾ ಇದೆ, ಕಡೆಗಣ್ಣ ನೋಟ ಅನ್ನೋದು ಬಾಣ ತರ ಕಾಣ್ತಾ ಇದೆ. ಆ ಬಾಣನ ಹೂಡಿ ಬಿಲ್ಲಿನ ಮೂಲಕ ಬಾಣ ಬಾಣನ ಹೊಡಿತಾ ಇದ್ದಾನೆ ಮನ್ಮಥ ಅನ್ನೋ ಒಂದು ಭಾವದಲ್ಲಿ ಹೇಳಿದ್ದಾರೆ. ಇನ್ನು ಕೆಲವರು ಈ ಜಪ ಸಾಧನೆ ಮಾಡಿ ಇದರಿಂದ ಸ ಯಾವುದಾದ್ರೂ ಫಲವನ್ನ ಪಡೆಯೋದಕ್ಕೆ ಅಪೇಕ್ಷೆ ಮಾಡೋರಿಗೆ ತಂತ್ರಶಾಸ್ತ್ರದಲ್ಲಿ ಸರ್ವ ವ್ಯಾಧಿ ನಿವಾರಣೆ ಮತ್ತು ರಾಜವಶ್ಯ ಅಂತ ಹೇಳಿದ್ದಾರೆ. ರಾಜ ಅಂತಂದ್ರೆ ನಮ್ಮ ಮೇಲಿರ್ತಕ್ಕಂಥ ವ್ಯಕ್ತಿ, ಆತ ಮಹಾರಾಜನೇ ಆಗಿರ್ಬೇಕು, ಚಕ್ರವರ್ತಿ ಆಗಿರ್ಬೇಕು ಅಂತಿಲ್ಲ. ಈಗಿನ ಕಾಲದಲ್ಲಿ ರಾಜ ಮಹಾರಾಜರ ಕಾಲವಲ್ಲ ಇದು. ಆದರೂ ನಾವು ಎಲ್ಲೇ ಕೆಲಸ ಮಾಡ್ತಾ ಇರಲಿ, ಎಲ್ಲೇ ನಾವು ಕಾರ್ಯ ಮಾಡ್ತಾ ಇರಲಿ, ನಮ್ಮ ಮೇಲೊಬ್ರು ಇದ್ದೇ ಇರ್ತಾರೆ. ಅವರನ್ನೇ ನಾವು ರಾಜ ಅಂತ ತಿಳ್ಕೊಬೋದು. ಅವರನ್ನ ವಶೀಕರಿಸ್ಕೊಂಡು ಹಾ ಕೆಲವೊಂದು ಸಮಯದಲ್ಲಿ ಅವರು ನಮಗೆ ಅನುಕೂಲವಾಗಿದ್ರೆ, ವಶೀಕರಣ ಅಂತಂದ್ರೆ ನಾವು ಹೇಳ್ದಂಗೆ ಅವ್ರನ್ನ ಕುಣಿಸ್ಬೇಕು ಅಂತ ಅಲ್ಲ, ಅವರು ನಮಗೆ ಅನುಕೂಲವಾಗಿದ್ರೆ ಅನುಕೂಲವಾಗಿದ್ದರೆ ಆಗ ನಮ್ಮ ಎಷ್ಟು ಎಲ್ಲ ಕಾರ್ಯ ಕಾರ್ಯಗಳಷ್ಟೇ ಅಲ್ಲ, ನಮ್ಮ ಜೀವನನೂ ಸುಗಮವಾಗಿ ನಡ್ಕೊಂಡು ಹೋಗ್ತಾ ಇರುತ್ತೆ. ನಮ್ಗೆ ಯಾವುದೇ ಸಮಸ್ಯೆಗಳು ಉಂಟು ಮಾಡೋದಿಲ್ಲ. ಕೆಲಸ ಮಾಡೋ ಕಾಲದ ಜಾಗದಲ್ಲಿ ನಾವು ನೆಮ್ಮದಿಯಾಗಿ ಆನಂದವಾಗಿ ಇರೋದಕ್ಕೆ ಸಾಧ್ಯವಾಯಿತು ಅಂತಂದ್ರೆ ನಮ್ಮ ರೆಸ್ಟ್ ಆಫ್ the life ಮನೆಗೆ ಬಂದಾಗಲೂ ಸಹ ಜೀವನ ನೆಮ್ಮದಿಯಾಗಿರುತ್ತೆ. ಅದು ಅಲ್ಲದೆ ವ್ಯಾಧಿಗಳು ಕೂಡ ನಮ್ಮ ಮನಸ್ಸಿನ ಶಾಂತಿ ನೆಮ್ಮದಿ ಕಳ ಕಡಿ ಕಳೆಯೋದರಲ್ಲಿ ಮತ್ತೊಂದು ವಿಧಾನ. ಆ ವ್ಯಾಧಿಗಳು ಇಲ್ಲದೆ ಹೋದರೆ ಇದು ತುಂಬಾ ಸಹಾಯ ಮಾಡುತ್ತೆ ಅಂತ. ಒಂದರ್ಥದಲ್ಲಿ ಇಲ್ಲಿ ಶ್ಲೋಕದಲ್ಲಿ ಹೇಳಿರ್ತಕ್ಕಂಥ ಅರ್ಥವನ್ನ ಗಮನಿಸಿದ್ರೆ ಒಂದು ಕಾಮನ ಬಿಲ್ಲಿನ ತರ ಕಾಣ್ತಾ ಇದೆ, ಅಥವಾ ನೇರವಾಗಿ ನೋಡಿದ್ರೆ ಕಿವಿ ಬಿಲ್ಲಿನ ತರ ಕಾಣ್ತಾ ಇದೆ. ಆ ಕಡೆಗಣ್ಣ ನೋಟ ಅಂತಕ್ಕಂತಹದ್ದು ಬಾಣ ಅಂತಂದ್ರೆ ಸೂಕ್ಷ್ಮವಾಗಿ ಇಲ್ಲಿ ಗಮನಿಸಿದ್ರೆ ನಮ್ಮ ಹಲವು ವ್ಯಾಧಿಗಳಿಗೆ, ಹಲವಷ್ಟು ವ್ಯಾಧಿಗಳಿಗೆ, ಅದರಲ್ಲೂ ವಿಶೇಷವಾಗಿ ನಾವು ಎಲ್ಲಾದರೂ ಕಚೇರಿಗಳಲ್ಲಿ ಕೆಲಸ ಮಾಡ್ತಾ ಇರಬೇಕಾದ್ರೆ ಯಾವ ಕಾರಣಕ್ಕೋಸ್ಕರ ನಮ್ಮ ಮೇಲಿನ ಅಧಿಕಾರಿಗಳ ಹತ್ರ ನಮ್ಮ ಆ ಏನೊಂದು ಸಂಬಂಧ ಇದೆ, ಆ ಸಂಬಂಧ ಕೆಟ್ಟ ಹೋಗುತ್ತೆ ಅಂತಂದ್ರೆ ಬೇಸಿಕಲಿ ಅದಕ್ಕೆ ಮೂಲ ಕಾರಣ ನಾವು ಇನ್ಯಾರದ್ದೋ ಚಾಡಿಕೋರರ ಮಾತಿಗೆ ಕಿವಿ ಕೊಡೋದು. ಯಾರೋ ಏನೋ ಹೇಳ್ತಾರೆ, ನಿಮ್ಮ ಬಾಸ್ ಹೀಗೆ, ಅವ್ರು ಹಾಗೆ ಮಾಡ್ತಾರೆ ಹೀಗೆ ಮಾಡ್ತಾರೆ ಅಂತ. ಆ ಕಿವಿಲ್ ಕೇಳಿ ಈ ಕಿವಿಲ್ ನಾನು ಬೀಳೋದಿಲ್ಲ, ಅದನ್ನು ಹೌದೇನೋ ಅಂತ ಸ್ವೀಕರಿಸ್ತೀವಿ. ಅವರನ್ನ ಸಂಶಯ ದೃಷ್ಟಿಯಿಂದ ನೋಡ್ತೀವಿ. ಅವ್ರು ಏನೇ ಒಂದು ನಮ್ಗೆ ಇನ್ಸ್ಟ್ರ ಇನ್ಸ್ಟ್ರಕ್ಷನ್ ಕೊಟ್ಟರು ನೀವು ಹೀಗೆ ಮಾಡಿ ಹೀಗೆ ಮಾಡಿ ಅಂತಂದ್ರೆ ಯಾಕೆ ಮಾಡಬೇಕು, ಇದ್ರೊಳಗೆ ಅವ್ರಿಗೇನು ಲಾಭ ಇದೆ, ಅವ್ರ ಲಾಭಕ್ಕೆ ನಮ್ಮನ್ನು ದುಡಿಸ್ಕೋತಾರೆ, ಈ ರೀತಿ ಹಲವಾರು ಯೋಚನೆಗಳನ್ನ ತಲೆರಿಟ್ಕೋತೀವಿ. ಈ ಯೋಚನೆಗಳೇ ಏನ್ ಮಾಡುತ್ತೆ, ಅನವಶ್ಯಕವಾಗಿ ನಮ್ಮ ತಲೆಯಲ್ಲಿ ತುಂಬಿಕೊಂಡಂತ ಈ ಕೊಳಕು ನಮಗೆ ಆರೋಗ್ಯಕ್ಕೂ ಸಮಸ್ಯೆಯನ್ನು ಉಂಟು ಮಾಡುತ್ತೆ. ಅದರಿಂದ ನಮ್ಮ ಕೆಲ ಹಲವು ಸಮಸ್ಯೆಗಳಿಗೆ, ಹಾ ಬೇರೆ ಬೇರೆ ಕಾರಣಗಳು ಇದೆ, ಹಲವಷ್ಟು ಸಮಸ್ಯೆಗಳಿಗೆ ನಾವು ಕಿವಿಯಿಂದ, ಅದಕ್ಕೆ ನಮ್ಮಲ್ಲಿ ಒಂದು ಮಾತಿದೆ, ಹಿತ್ತಾಳೆ ಕಿವಿ ಅಂತ ಹೇಳ್ತಾರೆ. ಕೆ ಎಲ್ಲದನ್ನು ರಿಸೀವ್ ಮಾಡ್ತಕ್ಕಂತಹದ್ದು, ಯಾರು ಏನು ಹೇಳಿದ್ರು ಎಲ್ಲ ಕೇಳ್ಕೊಂಡು ಅದ್ರ ಪ್ರಕಾರ ಕುಡಿತಕ್ಕಂಥದ್ದು. ಈ ಸ್ವಭಾವದಿಂದಾಗಿ ಏನಾಗುತ್ತೆ, ನಮ್ಮಲ್ಲಿ ಕಾಯಿಲೆಗಳು ಉಂಟಾಗುತ್ತೆ. ನಾವು ಕೆಲಸ ಮಾಡ್ತಾ ಇರೋ ಕಡೆ ಉಳಿದವ್ರ ಜೊತೆ, ಅದರಲ್ಲೂ ವಿಶೇಷವಾಗಿ ನಮ್ಮ ಮೇಲಧಿಕಾರಿಗಳ ಜೊತೆ ಒಳ್ಳೆ ಸಂಬಂಧನೂ ಇಟ್ಕೊಳ್ಳೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಮೊದಲು ಕಣ್ಣನ್ನ ಬಾಣವಾಗಿಟ್ಟುಕೊಂಡು, ಕಣ್ಣನ್ನ ಬಾಣವಾಗಿಟ್ಕೊಂಡು ಅಂದ್ರೆ ಕಣ್ಣಿಗೆ ಯಾವುದು ಕಾಣುತ್ತೋ ಅದನ್ನಾದರೂ ನಾವು ಸತ್ಯ ಅಂತ ಭಾವಿಸ್ಬೇಕು. ಕಣ್ಣಿಗೆ ನೇರವಾಗಿ ಕಂಡಿದ್ದು, ಸಾಮಾನ್ಯವಾಗಿ ಕಣ್ಣು ಮೋಸ ಮಾಡಲ್ಲ, ಕಿವಿ ಮೋಸ ಮಾಡ್ಬೋದೇ ಹೊರತು ಕಣ್ಣು ಮೋಸ ಮಾಡಲ್ಲ ಅಂತ ಹೇಳ್ತಾರೆ. ಅದರಿಂದ ಕಣ್ಣು ಕಣ್ಣಾರೆ ಕಂಡ ಸತ್ಯವನ್ನ ಮಾತ್ರ ನಂಬಿ, ಕಿವಿಯಾರೆ ಕೇಳದಂತಹ ಎಷ್ಟೋ ವಿಷಯಗಳನ್ನ ಅದನ್ನ ವಿಮರ್ಶೆಗೋಸ್ಕರ ಹಾಗೆ ಬಿಟ್ಬಿಟ್ಟು ಅದನ್ನ ಹೆಚ್ಚು ಒಳಗಡೆ ತಗೊಳ್ಳೋದಕ್ಕೆ ಹೋಗ್ಬಾರ್ದು. ಅದನ್ನ ಅಲ್ಲಿಂದ ಅಲ್ಲಿಗೆ ಹಾಗೆ ಬಿಟ್ಬಿಡಿ. ಹಾಗೆ ಬಿಡೋದು ನಮ್ಮಿಂದ ಸಾಧ್ಯವಾಯಿತು ಅಂತಂದ್ರೆ ಖಂಡಿತವಾಗಿಯೂ ನಮ್ಮ ಜೀವನದಲ್ಲಿ ಆರೋಗ್ಯನೂ ಸುಧಾರಿಸುತ್ತೆ, ಬೇರೆಯವ್ರ ಜೊತೆ ನಮ್ಮ ಸಂಬಂಧಗಳು ಸುಧಾರಿಸುತ್ತೆ. ಆ ದೃಷ್ಟಿಯಿಂದ ಆ ಒಂದು ಭಾವವನ್ನು ಇಟ್ಟುಕೊಂಡು ಒಂದ್ಸಾರಿ ನಿಮ್ಗೆ ಯಾವ ಕಾರಣಕ್ಕೋಸ್ಕರ ನೀವು ನಿಮ್ಮ ಮೇಲಧಿಕಾರಿಗಳು ಇರ್ಬೋದು ಅಥವಾ ಬೇರೆ ಯಾರದೇ ಜೊತೆ ಇರ್ಬೋದು, ನಿಮ್ಮ ಸಂಬಂಧನ ಯಾವ ಕಾರಣ ಕೆಟ್ಟು ಹೋಗಿದೆ, ಆರೋಗ್ಯ ಯಾವ ಕಾರಣಕ್ಕೋಸ್ಕರ ಕೆಟ್ಟೋಗಿದೆ ಒಮ್ಮೆ ಗಮನಿಸಿ ಗಮನಿಸ್ಕೊಳ್ಳಿ. ಅದು ಇದೇ ಕಾರಣದಿಂದಾಗಿ ಆಗಿದೆ ಅಂತಂದ್ರೆ ಆ ಮೊದಲು ನಮ್ಮ ಕಿವಿಯನ್ನು ಸ್ವಲ್ಪ ಶುದ್ಧವಾಗಿ ಇಟ್ಕೋಬೇಕು. ಯಾಕಂದ್ರೆ ಈ ಪ್ರಪಂಚದಲ್ಲಿ ಪ್ರತಿಯೊಬ್ಬರೂ ಸಹ ತಂದು ತಂದು ನಮ್ಮ ಕಿವಿನ ಕಸ ತೊಟ್ಟಿ ಮಾಡೋರೇ ಜಾಸ್ತಿ. ಯಾಕಂದ್ರೆ ಅದೆಷ್ಟೋ ವಿಷಯಗಳನ್ನು ತಂದು ತುಂಬುತ್ತಾನೇ ಇರ್ತಾರೆ. ಅದು ನ್ಯೂಸ್ ಚಾನಲ್ ಥರ, ನ್ಯೂಸ್ ಚಾನಲ್ಗಳೇ ಇರ್ಬೋದು ಅಥವಾ ಮನುಷ್ಯರೇ ಇರ್ಬೋದು, ಅದೆಷ್ಟೋ ವಿಷಯಗಳನ್ನು ನಿಮ್ಮ ಕಿವಿನ ಕಸದ ತೊಟ್ಟಿ ಮಾಡ್ಕೊಳ್ಳೋದು ಬೇಡ. ಕಿವಿನ ಕಸದ ತೊಟ್ಟಿ ಮಾಡ್ಕೊಂಬಿಟ್ಟು ಎಲ್ಲ ವಿಷಯಗಳನ್ನು ಸ್ವೀಕರಿಸಿ ತೊಂದರೆ ಸಿಕ್ಕಾಕೊಳ್ಳೋದು ಬೇಡ. ಕಣ್ಣು ಅಂತ ಭಗವಂತ ಒಂದು ದೃಷ್ಟಿ ಕೊಟ್ಟಿದ್ದಾನೆ, ಅದರಿಂದ ಕಣ್ಣಿಗೆ ಕಂಡಿದ್ದನ್ನ ಸತ್ಯ ಅಂತ ನಂಬೋಣ. ಹಾಗೂ ಇದ್ರೆ ನೋಡೋಣ, ಭಗವತಿ ನಡೆಸ್ದಾಗೆ ಆಗತ್ತೆ. ಈ ಒಂದು ಭಾವದಲ್ಲಿ ನೀವು ಈ ಶ್ಲೋಕವನ್ನು ನಿರಂತರವಾಗಿ ಮನನ ಮಾಡಿದರೆ, ಅದು ಎಷ್ಟು ಸಾರಿ ಹೇಳ್ತಾರೋ ಅಷ್ಟು ಸಾರಿ ಜಪ ಮಾಡೋಕ್ಕಾಗದೇ ಇರ್ಬೋದು. ಯಾಕಂದ್ರೆ ಅವ್ರು ಸಾವಿರ ಸಲಿ ಅಂತ ಹೇಳ್ತಾರೆ, ಇದಕ್ಕೂ ಇದಕ್ಕೂ ಸಾವಿರ ಸರಿ ಅಂತ ಹೇಳಿದ್ದಾರೆ. ಸಾವಿರ ಜಪ ಮಾಡೋದಕ್ಕೆ ಪ್ರತಿನಿತ್ಯ ಸಮಯ ಸಿಗದೇ ಇರ್ಬೋದು. ಆ ಸಾಧ್ಯವಾದಷ್ಟು ಇದನ್ನು ನಿರಂತರವಾಗಿ ಮನಸ್ಸಿನಲ್ಲಿ ಧ್ಯಾನ ಮಾಡ್ತಾ ಇದ್ರೆ, ಧ್ಯಾನ ಮನನ ಸ್ಮರಣ ಮನನ ಮಾಡ್ತಾ ಇದ್ರೆ, ಆಗ ಸಹಜವಾಗಿಯೇ ನಮ್ಮಲ್ಲಿ ಕಿವಿನೂ ಸ್ವಲ್ಪ ಶುದ್ಧವಾಗತ್ತೆ. ಕಿವಿ ಶುದ್ಧವಾದರೆ ನಮ್ಮ ಹೃದಯನೂ ಸ್ವಲ್ಪ ಶುದ್ಧವಾಗತ್ತೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.